ಇವರೊಂದು ಎಷ್ಟೊತ್ತಿಗೆ ರೆಡಿಯಾಗಿ ಬರ್ತಾರೋ ಏನೋ, ನಾನೊಂದು ರೆಡಿಯಾಗಿ ನಿಂತೀನಿ. ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಲೇಟಾಗಿ ರೆಡಿಯಾಗಿ ಗಂಡಿಕ್ಳು ಹೆಂಡತಿ ಕಾಯೋದಾದರೆ ನಮ್ಮ ಮನೇಲಿ ಉಲ್ಟಾ, ಹೆಂಡತಿ ಬೇಗ ರೆಡಿಯಾಗಿ ಗಂಡ ಕಾಯೋ ಕೆಲಸ. ಅಂತಕ್ಕೆ ಹಿಂಗೆ ಮಾಡ್ತಾರೋ ಏನೋ. ಬೇಗ ರೆಡಿಯಾಗಿ ಬಂದಿದ್ರೆ ಒಂಚೂರು ಇಬ್ಬರು ಫೋಟೋಸಾರು ತಗೋಬೋದಿತ್ತು. ಈಗೇನು ನಿಧಾನ ಮಾಡಿ ಬರ್ತಾರೆ, ಆಮೇಲೆ ಹೊತ್ತಾತು ಹೊರಡೋಣ ಹೊರಡೋಣ ಅಂತಾರೆ. ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ತಕ್ಕೊಂಡ್ರೆ ಎಷ್ಟು ಚೆನ್ನಾಗಾಗ್ತದೆ. ಒಂದ್ಸಲ ಒಂಥರ ಮಾಡ್ತಾರಪ್ಪ. ಈಗ ಈ ಸೀರೆಗೂ ಎಂತ ಹೇಳ್ತಾರೆ ಏನೋ. ಇವರು ಆದರೆ ಎಂತ ಹೇಳಲ್ಲ, ಅತ್ತೆನೂ ಏನು ಹೇಳಲ್ಲ. ಅವಳೇ ಅದಾಳಲ್ಲ ಹಿಮ, ಒಳ್ಳೆ ಹಿಡಿಂಬೆ ಇದ್ದಂಗೆ ಅದಾಳೆ. ಥೂ.
ಓ, ಇಲ್ಲಿ ಬಂದು ನಿಂತೀಯನ? ನಾ ಒಳಗೆಲ್ಲ ನೋಡ್ತಾ ಇದ್ದೀನಿ ಎಲ್ಲಿ ಹೋಗಿಯಾ ಅಂತ. ನೀನು ನೋಡಿದ್ರೆ ಇಲ್ಲಿ ಬಂದು ಆರಾಮಾಗಿ ನಿಂತೀಯ. ಅಲ್ಲ, ಕರ್ದಿದಾರು ಕೇಳಿಸ್ಬಾರ್ದ ಹಂಗಾರೆ? ಆ ಥರ ಏನು ಮುಳುಗೋಗಿರೋದ?
ಓ, ನೀವು ಈಗ ಬಂದ್ರಾ? ನಾನು ಆಗಲೇ ರೆಡಿಯಾಗಿ ನಿಮಗೋಸ್ಕರ ಕಾಯ್ತಾ ಇದ್ದೀನಿ. ಅಲ್ಲ, ನೀವೆಂತ ಬೇರೆ ಬಟ್ಟೆ ಬದಲಾಯಿಸಲೇ ಇಲ್ಲ, ಇದೇ ಬಟ್ಟೆ ಹಾಕ್ಕೊಂಡು ಹೋಗ್ಬರೋದಾ? ಮತ್ತು ಅತ್ತೆ ಚೆನ್ನಾಗಿ ರೆಡಿಯಾಗು ಅಂತ ಅಂದಿದ್ರು ನನ್ನ ಹತ್ರ, ನಿಮಗೆಂತ ಹೇಳಲನ?
ಎಲ್ಲಿಗೆ ಹೋಗಕ್ಕೆ ರೆಡಿ ಆಗೋದು? ನಾನೆಲ್ಲಿಗೂ ಹೋತಿಲ್ಲ.
ಮತ್ತು ಅತ್ತೆ ಮಾವನ ಫ್ರೆಂಡಿನ ಮಗುದೇನೋ ನಾಮಕರಣ ಇದೆ, ಹೋಗಿ ಬನ್ನಿ ಅಂತ ಅಂದರು. ಇಲ್ಲಿಂದ ಸ್ವಲ್ಪ 45-50 ಕಿಲೋಮೀಟ್ರ್ ಆಗುತ್ತೆ, ಹಾಗಾಗಿ ಬೆಳಿಗ್ಗೆನೆ ಹೊರಡಿ, ನೀವು ಅಲ್ಲಿಗೆ ಹೋದ ಸರಿ ಆಗ್ತದೆ ಅಂದರು. ಹಾಗಾಗಿ ನಾನು ಬೇಗ ರೆಡಿ ಆಗೀನಿ, ನಿಮಗೆ ಹೇಳಲನ?
ಹಾಂ, ನನಗೆಲ್ಲ ಹೇಳಿದ್ರು, ನಾನು ಹೊರಡ್ಬೇಕಂತಾನೆ ಬಂದೆ. ನೋಡಿದ್ರೆ ನೀನು ಈ ಥರ ಎಲ್ಲ ಸೀನ್ ಮಾಡಿಟ್ಟೀಯಲ್ಲ. ನಂಗಂತೂ ಅದು ಕೇಳಿದ್ಮೇಲೆ ಮೂಡೇ ಬರಲ್ಲ. ಅದಕ್ಕೆ ನಾ ಎಲ್ಲೂ ಹೋಗಲ್ಲ ಅಂತ ಬಂದೆ. ಅದೇ ನಿಂಗೆ ಹೇಳಕ್ ಬಂದೆ, ನಾನೆಲ್ಲೂ ಬರಲ್ಲ ಅಂತ. ನೀವು ಒಬ್ಳೆ ಬೇಕಾದ್ರೆ ಹೋಗೋದಾರೆ ಹೋಗಿ, ನಂದೇನು ಅಭ್ಯಂತರ ಇಲ್ಲ.
ಎಂತ ಹಿಂಗೆ ಮಾತಾಡ್ತಾ ಇದ್ದೀರಾ? ನಾನು ಒಬ್ಳೆ ಹೆಂಗೆ ಹೋಗೋಕ್ಕಾಗ್ತದೆ? ಇದೇ ನಮ್ಮೂರ ಒಬ್ಳೆ ಹೋಗೋಕ್ಕೆ? ಇದು ನಿಮ್ಮೂರು, ನೀವು ಕರ್ಕೊ ಹೋಗ್ಬೇಕು ನನ್ನ.
ಒಬ್ಳೆ ಹೋಗೋಕ್ಕಾಗಲ್ಲ ಅಂದರೆ ಕಾರಲ್ಲಿ ಡ್ರೈವರಿಗೆ ಹೇಳ್ತೀನಿ, ಅವ್ರನ್ನ ಕರ್ಕೊಂಡು ಬೇಕಾದ್ರೆ ಹೋಗ್ಬಾ. ನಿಂಗೆ ಅಷ್ಟು ಹೋಗ್ಬೇಕು ಅನ್ನೋದಾರೆ ಹೆಂಗೂ ರೆಡಿಯಾಗಿಯಲ್ಲ.
ಅಲ್ಲ ಕಣ್ರಿ, ಡ್ರೈವರ್ ಕರ್ಕೊಂಡು ನಾನೆಂತಕ್ಕೆ ಹೋಗಲಿ? ನಂಗೇನಷ್ಟು ಹೋಗ್ಬೇಕು ಅನ್ನೋದೇನಿಲ್ಲ.
ಅಲ್ಲ, ಎಂತ ಅಂದೆ? ಇದು ನಿಮ್ಮೂರು, ನೀವು ಕರ್ಕೊ ಹೋಗ್ಬೇಕು ಅಂದೆ ಅಲ್ಲ. ಮತ್ತು ನೆನ್ನೆ ನನ್ನ ತಂಗಿ ಹತ್ರ ಏನೋ ಭಾರಿ ನಾಲ್ಗೆ ಉದ್ದ ಬಿಟ್ಟಿದ್ಯಂತೆ, ಇದು ನನ್ನ ಮನೆ, ನಾನು ಹೇಳ್ದಂಗೆ ನಡೆಯೋದು ಅಂತ. ಯಾಕೆ, ಏನಾಗಿದೆ ನಿಂಗೆ? ಮದುವೆಗಿಂತ ಮುಂಚೆನೂ ನಾನು ನಿಂಗೆ ಹೇಳಿದ್ದೆ, ನನ್ನ ತಂಗಿ ತುಂಬ ಮುದ್ದಿಂದ ನಾವು ಸಾಕಿರೋದು, ನಾವು ತೀರಾ ನೀನು ಬಂದಿಲ್ಲೆಲ್ಲ ಡಾಮಿನೆಂಟ್ ಮಾಡಂಗಿಲ್ಲ ಅಂತ ನಾನು ಹೇಳಿದ್ನೋ ಹೇಳಿರ್ಲಿಲ್ವೋ? ಹೇಳಿದ್ನೋ ಹೇಳಿರ್ಲಿಲ್ವೋ ಹೇಳೋ.
ಅಲ್ಲ ಕಣ್ರಿ, ನಾನೇನು ಡಾಮಿನೆಂಟ್ ಏನು ಮಾಡಲಿಲ್ಲ.
ತಿಂಡಿ ವಿಷಯಕ್ಕೆ ಬಂತಷ್ಟೇ, ಚಿಕ್ಕ ವಿಷಯ. ಅವಳು ನೀವೇನು ನಮ್ಮನೆ ವಿಷಯ ಎಲ್ಲ ಡಿಸಿಷನ್ ತಗೊಳೋದು ಅಂದ್ಲಲ್ಲ, ಅದಕ್ಕೆ ನಾನು ಈ ಮನೆಯವಳೆ ಅಂದಿದ್ದಷ್ಟೇ. ಮತ್ತು ನಾನೆಂತ ಬೇರೆ ಅಂತ ಹೇಳಕ್ಕೆ ಹೋಗ್ಲಪ್ಪ. ಬೇಕಾದ್ರೆ ಅಲ್ಲೇ ಕೆಲ್ಸದಂಟಿ ಇದ್ರು, ನಾವು ಮಾತಾಡ್ತಾ ಅವ್ರ ಹತ್ರ ಬೇಕಾದ್ರೆ ಕೇಳಿ.
ಇದೇ ನಂಗೆ ಬೇಜಾರಾಗಿದ್ದು. ನೀವೇನೋ ಮಾತಾಡ್ಕೊಂಡಿದ್ದಿದ್ರೆ ನಾನು ಸುಮ್ಮನೆ ಇರ್ತಿದ್ದೆ. ನಾನು ಏನು ಹೇಳಕ್ ಹೋತಿರ್ಲ. ಕೆಲ್ಸದವ್ರ ಎದುರಿಗೆಲ್ಲ ಏನೇ ನಿಂದು? ಆ ನಿನ್ನೆ ಮೊನ್ನೆ ಬಂದ್ಕೊಂಡು ನಾಲ್ಗೆ ಉದ್ದ ಬಿಡ್ತಿದ್ಯಾ ಅಲ್ಲ, ಅದು ಕೆಲ್ಸದವ್ರ ಎದುರಿಗೆ ನನ್ನ ತಂಗಿಗೆ ಇನ್ಸರ್ಟ್ ಮಾಡೋಷ್ಟು ದಿಮಾಕಲ್ಲ ನಿಂಗೆ?
ಅಲ್ಲ ಕಣ್ರಿ, ಅವಳೇ ಹೇಳಿದ್ದು ನೀವೇನು ಈ ಮನೆಯವರಲ್ಲ ಅಂತ. ಅದಕ್ಕೆ ನಂಗೊಂಥರ ಸಿಟ್ಟು ಬಂತು. ಮೊನ್ನೆಯಿಂದ ಹಾಗೆ ಮಾಡ್ತಿದ್ದಾಳೆ ಗೊತ್ತಾ? ನೀವು ಬೇಕಾದ್ರೆ ಅತ್ತೆ ಹತ್ರ ಕೇಳಿ. ನೀವಾರು ದಿನ ಆಫೀಸಿಗೆ ಹೋಗ್ತೀರಾ, ನಿಮಗೆ ಗೊತ್ತಾಗಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ನಂಗೆ ಇಲ್ಲಿ ಎಷ್ಟು ಕಿರಿಕಿರಿ ಆಗುತ್ತೆ ಅನ್ನೋದು ನಂಗೆ ಗೊತ್ತು. ಅತ್ತೆ ಹತ್ರ ಕೇಳಿ ಬೇಕಾದ್ರೆ ಹೇಳ್ತಾರೆ.
ಏನು ಕಿರ್ಕಿರಿನಾ? ಅದು ನಮ್ಮ ಮನೇಲೆ? ನೀನು ಸ್ವಲ್ಪ ಜಾಸ್ತಿ ಆಯಿತು. ಏನು ಕಿರ್ಕಿರಿ ಮಾಡ್ತಾಳೆ ನನ್ನ ತಂಗಿ ನಿಂಗೆ? ಅಷ್ಟು ಪಪ್ಪು ಹಚ್ಕೊತಾಳೆ, ಎಲ್ಲ ಬಟ್ಟೆ ಬರಿ ಎಲ್ಲ ತಂದ್ಕೊಡ್ತಾಳೆ. ನೀನು ಒಳ್ಳೆ ಹಳ್ಳಿ ಪ್ಯಾದೆ ಥರ ಇರ್ತೀಯ, ನಿಂಗೂ ಆ ಡ್ರೆಸ್ ಹಾಕಿ ಈ ಡ್ರೆಸ್ ಹಾಕಿ ಅಂತ ಸಜೆಷನ್ ಮಾಡ್ತಾಳೆ. ಅಂಥದ್ರಲ್ಲಿ ಈಗ ಅವಳ ಬಗ್ಗೆನೇ ನನ್ನ ಹತ್ರ ದೂರ ಹೇಳ್ತಿದೀಯ ಅಲ್ಲ? ಇದೆಲ್ಲ ನನ್ನ ಹತ್ರ ನಡೆಯಲ್ಲ ನೋಡು ಅಶ್ವಿನಿ.
ಥೋ, ಹಂಗಲ್ಲ ಕಣ್ರಿ, ನಾ ದೂರ ಹೇಳ್ತಿರೋದಲ್ಲ. ಅವಳು ನನ್ನನ್ನು ಒಂಥರ ಈ ಮನೆಯವಳೇ ಅಲ್ಲ ಅನ್ನಂಗೆ ಟ್ರೀಟ್ ಮಾಡ್ತಾಳಾಯ್ತಾ, ಅದಕ್ಕೆ ನಂಗೆ ಬೇಜಾರಾಗೋದಷ್ಟೇ. ಮೊನ್ನೆನೂ ಹಾಗೆ ಆಗಿದ್ದು, ನಿನ್ನೆನೂ ಅಷ್ಟೇ ಕೆಲ್ಸದ ಆಂಟಿ ಎದುರಿಗೆ ಅದೇ ಆಯಿತು. ಹೋಗಲಿ ಬಿಡಿ, ನಾನೇನು ಮಾತಾಡೋಕ್ಕೆ ಹೋಗಲ್ಲ ಇನ್ನು. ಸುಮ್ಮನೆ ನನ್ನ ಪಾಡಿಗೆ ನಾನು ಇರ್ತೀನಿ.
ಅದನ್ನೇ ಮತ್ತು ನಾನು ಹೇಳಿದ್ದು ನಿಂಗೆ, ಸುಮ್ಮನೆ ತಪ್ಪು ನಿನ್ನ ಪಾಡಿಗೆ ನೀನಿರೋ ಅಂತ. ಶೇ, ಮೂಡೆಲ್ಲ ಆಫ್ ಮಾಡಿರ್ತೀಯ ಅಶ್ವಿನಿ. ಖುಷಿ ಖುಷಿಯಲ್ಲಿ ಹೋಗಿ ಬರೋಣ ಅಂದ್ಕೊಂಡು ನಾನು ಅಷ್ಟೇ ಈ ಕಾರ್ ಡ್ರೈವರಿಗೆ ಹೇಳಿ ಕಾರ್ ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲ ಬಂದಿದ್ದೆ. ಶರ್ಟು ಎಲ್ಲ ಐರನ್ ಮಾಡೋಕ್ಕೆ ಹೇಳಿದ್ದೆ, ಐರನ್ನು ಮಾಡಿ ಇಟ್ಟಿದ್ರು ಅವರು. ಎಲ್ಲ ಮೂಡ್ ಹಾಳಾಯ್ತು ನೀನು. ನೋಡು ಅಶ್ವಿನಿ, ನಿಂಗೆ ಹರ್ಟ್ ಆಗುತ್ತೆ ಏನೋ ನಂಗೆ ಗೊತ್ತಿಲ್ಲ. ನನ್ನ ತಂಗಿ ಎದುರಿಗೆ ಏನು ನೀನು ಹೇಳೋಕ್ಕೆ ಹೋಗಬೇಡ. ಅವಳನ್ನ ತುಂಬ ಮುದ್ದಾಗಿ ಸಾಕಿದ್ದೀವಿ ಕಣೆ ನಾವು. ಅವಳಿಗೆ ಏನು ಹರ್ಟ್ ಆದರೂ ನಾವು ಯಾರೂ ಸಹಿಸ್ಕೊಳಲ್ಲ. ಪ್ಲೀಸ್ ಅರ್ಥ ಮಾಡ್ಕೋ ಸ್ವಲ್ಪ.
ಹ್ಞೂ ಸರಿ, ಸಾರಿ. ಹೇಮಂತ್, ಅಶ್ವಿನಿ ರೆಡಿ ಆದ್ರನಪ್ಪ? ಅಲ್ಲಿ ಕಾರ್ ಡ್ರೈವರ್ ಕೆಳಗಡೆ ಕಾಯ್ತಾ ಇದ್ದಾರೆ, ಬೇಗ ಹೋಗಿ ಬನ್ನಿ. ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಸುಮಾರು ಹೊತ್ತು ಬೇಕು. ಮತ್ತೇನು ಕರೆಕ್ಟ್ ನೀವು ಊಟದ ಟೈಮಿಗೆ ಹೋಗ್ತೀರಾ? ಒಂಚೂರು ಬೇಗ ಬೇಗ ರೆಡಿಯಾಗಿ ಹೊರಡ್ರಪ್ಪ.
ಹಾಂ ಅಮ್ಮ, ನಾ ರೆಡಿಯಾಗಿದ್ದೀನಿ. ಅಶ್ವಿನಿದೆ ಇನ್ನೂ ಆಗಿಲ್ಲ, ಅದೇ ಅವಳಿಗೆ ಕಾಯ್ತಾ ಇದ್ದೀನಿ.
ಹಾಂ, ಏನು ಹೇಳ್ತಾ ಇದ್ದೀರಾ?
ಸ್ವಲ್ಪ ಸುಮ್ಮನೆ ಇರು ಮಾರೇತಿ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ.
ಅಯ್ಯೋ, ಇದೊಂದು ಹುಡುಗಿ ಸ್ವಲ್ಪನೂ ಚುರುಕಿಲ್ಲಪ್ಪ. ಅಶ್ವಿನಿ, ಬೇಗ ಸೀರೆ ಉಡ್ಕೊಳಕ್ಕೆ ಲೇಟ್ ಆಗುತ್ತೆ ಅನ್ನೋದ್ರಲ್ಲಿ ಡ್ರೆಸ್ಸೇ ಹಾಕ್ಕೊಳಪ್ಪ. ಸ್ವಲ್ಪ ಬೇಗ ರೆಡಿಯಾಗಿ ಬಾ. ನಾನು ಹಿಂಗೆ ಆಗಲೇ ರೂಮಿಗೆ ಕಳಿಸಿದ್ದೀನಿ ರೆಡಿ ಆಗೋ ಅಂತ, ಇನ್ನೂ ಆಗಿಲ್ಲ. ಅದು ಏನು ಮಾಡ್ತೀರೋ ಏನೋ. ಅಯ್ಯೋ, ಒತ್ತು ನಿಧಾನ.
ಹ್ಞೂ ಅತ್ತೆ ಅಂತ ಹೇಳೇ ಮಾರೇತಿ.
ಹಾಂ ಅತ್ತೆ, ರೆಡಿ ಆಗ್ತೀನಿ. ಹ್ಞೂ, ಬೇಗ ಬನ್ನಿ ಬೇಗ. ಹೇಮಂತ, ಒಂಚೂರು ಬೇಗ ಬರಕ್ಕೆ ಹೇಳಪ್ಪ ಅವಳಿಗೆ.
ಹ್ಞೂ ಸರಿ ಅಮ್ಮ. ಸರಿ, ನಾನೀಗ ಬೇಗ ಹೋಗಿ ರೆಡಿಯಾಗಿ ಬರ್ತೀನಿ. ನಾನು ಬಂದಮೇಲೆ ನೀನು ಕೆಳಗಡೆ ಹೋಗು. ಮತ್ತು ನೀನು ಈಗಲೇ ಹೋಗ್ಬಿಟ್ರೆ ಅಮ್ಮ ಗೊತ್ತಾಗುತ್ತೆ ನಾನು ಸುಳ್ಳು ಹೇಳಿದ್ದು ಅಂತ.
ಹಾಂ, ಆಯಿತು. ಅಬ್ಬಾ ದೇವ್ರೆ, ಇದ್ಯಾವ ಥರ ಗುರು ಇದು? ಇಲ್ಲಿ ಎಲ್ಲ ಹುಚ್ಚರೇ ಇರೋದ ಅಂತ. ಎಂತ ಹೇಳೋದು ಅಂತ. ಅಲ್ಲ, ಬಂದರು ಬೈದ್ರು, ಬರಲ್ಲ ಅಂದರು, ಮತ್ತವರಮ್ಮ ಹೇಳಿ ಹೊರಡ್ತೀನಿ ಅಂದರು, ನಾನೇ ರೆಡಿಯಾಗಿಲ್ಲ ಅಂದರು. ಅವರಮ್ಮ ನೋಡಿದ್ರೆ ಚುರುಕಿಲ್ಲ ಹುಡುಗಿ ಅಂತಾರೆ. ಆ ದೇವ್ರೆ, ಎಂಥದೋ ಏನೋ. ಸುರುಲ್ಲೇ ಹಿಂಗಾತ ಇದೆ, ಇನ್ನು ಹೋತಾ ಹೋತಾ ಹೆಂಗೋ ಏನೋ. ಅಲ್ಲ, ಆ ಈಮ ಏನು ಹೇಳ್ಕೊಟ್ಟಳೋ ಏನೋ, ಸುಮ್ಮನೆ ಬಂದು ಇವ್ರು ಬೈತಾ ಇದ್ದಾರೆ. ನಾನು ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ಲ ನನಗೆ. ನನ್ನ ಮಾತು ಕಡೆ ಅವ್ರು ಕೇಳೋಕ್ಕೂ ರೆಡಿ ಇರಲ್ಲ. ಥೂ, ಯಾರಿಗೆ ಬೇಕಿತ್ತು ಈಗೋಳು? ಆರಾಮಾಗಿದ್ದೆ ಮಾತ್ರ ನಮ್ಮ ಮನೇಲೆ. ಚೆನ್ನಾಗಿ ಓದ್ಕೊಂಡು ಎಂಥದಾರು ಕೆಲಸ ಗಿಲ್ಸ ಮಾಡಬೇಕಿತ್ತು. ಈಗಲೇ ಹಿಂಗೆ ಅನಿಸ್ತಾ ಇದೆಯಲ್ಲ ದೇವ್ರೆ, ಮುಂದೆ ನನ್ನ ಕತೆ ಎಂತ ಅಂತ.